ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. duniya vijay ನಟನೆಯ ಮುಂದಿನ ಸಿನಿಮಾದ ಮುಹೂರ್ತ ಕಾರ್ಯಕ್ರಮ ನಡೆದಿದೆ. ಈ ಸಿನಿಮಾದಲ್ಲಿ ತಂದೆ duniya vijay ಜೊತೆ ಮಗಳು ಮೋನಿಕಾ ಕೂಡ ನಟಿಸುತ್ತಿದ್ದಾರೆ. duniya vijay ಇಪ್ಪತ್ತೊಂಬತ್ತನೇ ಸಿನಿಮಾದಲ್ಲಿ ನಾಯಕಿಯಾಗಿ ರಚಿತಾ ರಾಮ್ ನಟಿಸಲಿದ್ದಾರೆ. ವಿಜಯ್ ಮುಂದಿನ ಸಿನಿಮಾದ ಪೋಸ್ಟರ್ ಬಿಡುಗಡೆ ಮಾಡಲಾಗಿದೆ. ಈ ಪೋಸ್ಟರ್ನಲ್ಲಿ ಬೆಂಕಿಯ ಮುಂದೆ duniya vijay ಕತ್ತಿ ಮತ್ತು ಕೊಡಲಿ ಹಿಡಿದು ಕಟ್ಟುಮಸ್ತಾಗಿ ನಿಂತಿದ್ದಾರೆ. ಆ ಬೆಂಕಿಯನ್ನು ಸರಿಯಾಗಿ ನೋಡಿದರೆ ದೇಗುಲದ ಜಾತ್ರೆಯ ತೇರು ಬೆಂಕಿಯ ಕೆನ್ನಲಿಗೆಗೆ ಸಿಲುಕಿರುವುದು ಕಾಣಿಸುತ್ತದೆ. ಸುತ್ತಲೂ ಭೀತಿಯಲ್ಲಿರುವ ಜನರು, ನೆಲದ ಮೇಲೆ ಬಿದ್ದಿರುವವರನ್ನು ನೋಡಿದರೆ ಜಾತ್ರೆಯ ಸ್ಥಳವು ರಣರಂಗವಾಗಿರುವುದು ಖಚಿತವಾಗಿದೆ. ಊರಿನ ಜಾತ್ರೆ, ಗ್ರಾಮೀಣ ಜನರ ಬದುಕು, ಶೋಷಣೆ ಇತ್ಯಾದಿ ಹಲವು ವಿಚಾರಗಳು duniya vijay ಸಿನಿಮಾದಲ್ಲಿ ಇರುವ ಸೂಚನೆ ಇದೆ. ಕಾಟೇರ ಸಿನಿಮಾ ಯಶಸ್ಸು ಪಡೆದಾಗ ಎಲ್ಲರೂ ಈ ಸಿನಿಮಾದ ಕತೆಗಾರ ಯಾರು ಎಂದು ಕೇಳಿದ್ದರು. ಈ ಸಿನಿಮಾದಲ್ಲಿ ಅಂತಹ ಪವರ್ಫುಲ್ ಕತೆ ಇತ್ತು. ಕಾಟೇರ ಕತೆ ಬರೆದಿರುವುದು ಜಡೇಶ್ ಹಂಪಿ. ಇವರಿಗೆ ನಿರ್ದೇಶನದ ಅನುಭವವೂ ಇದೆ. ಇದೀಗ duniya vijay ಮುಂದಿನ ಸಿನಿಮಾಕ್ಕೆ ಆಕ್ಷನ್ ಕಟ್ ಹೇಳಿದ್ದಾರೆ. ಜಡೇಶ್ ಹಂಪಿ ಈ ಹಿಂದೆ ಜೆಂಟಲ್ ಮ್ಯಾನ್, ಗುರು ಶಿಷ್ಯರು, ರಾಜಹಂಸ ಸಿನಿಮಾಗಳನ್ನು ನಿರ್ದೇಶಿಸಿದ್ದರು. ಇದೀಗ ವಿಜಯ್ ಸಿನಿಮಾಕ್ಕೆ ಕತೆ, ಚಿತ್ರಕತೆ ಕೂಡ ಜಡೇಶ್ ಹಂಪಿಯವರೇ ಬರೆಯುತ್ತಿದ್ದಾರೆ.